ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Mahithi Guru YouTube channel. ಈ ಚಾನಲ್ನಲ್ಲಿ ಹೊಸದಾಗಿ ಜಾಬ್ ಅಪ್ಲಿಕೇಶನ್ ಕಾಲ್ ಫಾರ್ಮ್ ಆಗಿದ್ದರೆ, ಗೌರ್ಮೆಂಟ್ ರಿಲೇಟೆಡು ಏನನ್ನ ವಿಷಯ ಇದ್ದರೆ, ಎಜುಕೇಷನ್ ಪರ್ಪಸ್ಸು ಹೆಚ್ಚಿನ ಮಾಹಿತಿ ಒದಗಿಸೋದು ಈ ಚಾನಲ್ನ ಉದ್ದೇಶ ಆಗಿರುತ್ತೆ. ಇವತ್ತು ಆಧಾರ್ ಕಾರ್ಡ್ PDF ಹೇಗೆ ಡೌನ್ಲೋಡ್ ಮಾಡೋದು ಅನ್ನೋದನ್ನ ಈಗ ನೋಡೋಣ ಬನ್ನಿ. ಮೊದಲಿಗೆ ಗೂಗಲಲ್ಲಿ ಆಧಾರ್ ಡೌನ್ಲೋಡ್ ಅಥವಾ ಈ ವೆಬ್ಸೈಟ್ ಇದೆಯಲ್ಲ uidai.government.in ಅಂತ ವೆಬ್ಸೈಟ್ ಹಾಕಿದ್ರೆ ಈ ಥರ ಹೋಮ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಏನೇನಿರುತ್ತೆ ನೋಡಿ, my Aadhaar, about UIDAI, ecosystem, media resource, contact. ಇದು ಈ ಮೈ ಆಧಾರ್ ಬಿಡಿ. ನೆಕ್ಸ್ಟ್ ನಮಗೆ ಗೆಟ್ ಆಧಾರಲ್ಲಿ ಏನು book an appointment, check status ಅಂದರೆ ನಾವು ಆಧಾರ್ ಕಾರ್ಡ್ ಬುಕ್ ಮಾಡಿದ್ದು ಅದು ಇನ್ನೂ ಏನಾಗಿದೆ, ಬಂದಿದೆಯಾ ಇಲ್ವಾ ಅಂತ ನೋಡೋಕ್ಕೆ ಇಲ್ಲಿ download Aadhaar, order Aadhaar PVC card ಅಂದರೆ ATM ಥರ ಈಗ ಗೌರ್ಮೆಂಟ್ ಅವರೇ ಆಧಾರ್ ಕಾರ್ಡ್ನ ಕೊಡ್ತಾ ಇದ್ದಾರೆ. ಎಲ್ಲ ಕಡೆ ಕ್ಯಾರಿ ಮಾಡೋಕ್ಕೆ ತೊಂದರೆ ಆಗ್ತಾ ಇದೆ ಅನ್ನೋ ರೀಸನ್ಗೋಸ್ಕರ ಇದಕ್ಕೆ ನಾವು ಪೇ ಮಾಡಬೇಕು. ಅದು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಯಾವ ರೀತಿ ಅದನ್ನು ಡೌನ್ಲೋಡ್ ಮಾಡೋದು, PVC card ಪಡೆಯೋದು ಅಂತ. ಈಗ PDF ಆಗಿ ಅದನ್ನು ಯಾವ ರೀತಿ ಡೌನ್ಲೋಡ್ ಮಾಡೋದು ನಮ್ಮ ಆಧಾರ್ ಕಾರ್ಡು ಅನ್ನೋದನ್ನ ನೋಡೋಣ. Check Aadhaar PVC card status ಅಂದರೆ ಇಲ್ಲಿ ಆಧಾರ್ ಕಾರ್ಡ್ PVC apply ಮಾಡಾದ್ಮೇಲೆ ಅದು ಸ್ಟೇಟಸ್ ಏನಿದೆ, ಎಲ್ಲಿ ರೀಚ್ ಇದೆ, ಥ್ರೂ ಪೋಸ್ಟ್ ಆಫೀಸ್ ಯಾವ ಸೆಂಡ್ ಮಾಡೋದು ಅದು ನೋಡೋಕ್ಕೆ. ಈಗ ನಾವು ಆಧಾರ್ ಕಾರ್ಡ್ ಹೇಗೆ ಡೌನ್ಲೋಡ್ ಮಾಡೋದು ಅನ್ನೋದನ್ನ ನೋಡೋಣ. ಡೌನ್ಲೋಡ್ ಆಧಾರ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಹಾಕಬೇಕು. ಆಧಾರ್ ನಂಬರ್ ಈಗ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಆಧಾರ್ ನಂಬರ್ ಹಾಕಾದ್ಮೇಲೆ ಇಲ್ಲಿ ಕೆಳಗಡೆ ಇದಿರುತ್ತಲ್ಲ ಎಂಟರ್ ಕ್ಯಾಪ್ಚಾ ಅಂತ ಎಂಟರ್ ಮಾಡಬೇಕು. ಆಸ್ it is ಏನಿದೆ ಹಾಗೆ. ಸೆಂಡ್ OTP. ನೀವು ಆಧಾರ್ ಕಾರ್ಡ್ಗೆ ಯಾವ ನಂಬರ್ ಲಿಂಕ್ ಮಾಡಿರ್ತೀರಲ್ಲ ಆ ನಂಬರ್ಗೆ OTP ಹೋಗುತ್ತೆ. ಆ OTPನ ಎಂಟ್ರಿ ಮಾಡಬೇಕು. ನೋಡಿ, ಇದು ತಪ್ಪಾಗಿದೆ, ಇದು ನೋಡ್ಕೊಂಡು ನೀಟಾಗಿ ಎಂಟ್ರಿ ಮಾಡಬೇಕು. ನೋಡಿ, OTP successful dispatched send ಆಗಿದೆ. OTP ಬಂದ ತಕ್ಷಣ ಎಂಟ್ರಿ ಮಾಡಬೇಕು. ವೆರಿಫೈ ಆ್ಯಂಡ್ ಡೌನ್ಲೋಡ್ ಅಂತ ಇದೆಯಲ್ಲ, ಎಂಟ್ರಿ ಆದಮೇಲೆ ಅಲ್ಲಿ ಕೊಡಬೇಕಾಗುತ್ತೆ.
ಈಗ OTP ಬಂದಿದೆ, ಎಂಟ್ರಿ ಮಾಡೋಣ. 162314. ಮೊಬೈಲ್ ಹತ್ರನೇ ಮಡಿಕೊಂಡು ಮಾಡಿ, ಏಕೆಂದರೆ ಅದು ಒಂದು 30 ಸೆಕೆಂಡ್ಸ್ ಟೈಮ್ ಇರುತ್ತೆ ಅಷ್ಟೇ. Mahithi Guru channel ಒಂದು ಹೊಸ ಚಾನಲ್, ಹೊಸ ಪ್ರಯತ್ನ. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಬೇಕು. ಇದೇ ರೀತಿ ಹೆಚ್ಚಿನ ವಿಡಿಯೋಗಳು ಯೂಟ್ಯೂಬಲ್ಲಿ ಈ ಚಾನಲ್ ಹಾಕ್ತಾ ಇರ್ತೀವಿ. ಗೌರ್ಮೆಂಟ್ ಯಾವ್ದಾನ ಎಕ್ಸಾಮ್ ಕಾಲ್ಫಾರ್ಮ್ ಆಗಿದ್ದರೆ, ವೇಕೆನ್ಸೀಸ್ ಇದ್ದರೆ, ಏನಾನ ಜಾಬ್ ಅಪ್ಡೇಟ್ಸು, ಜೊತೆಗೆ ಸರ್ಕಾರ ರಿಲೇಟೆಡ್ ಸ್ಕೀಮ್ಸು, ಯಾವ್ದಾರ ಇಲಾಖೆಗಳಲ್ಲಿ ಅರ್ಜಿ ಹಾಕೋದು ಹೇಗೆ, ನಾವು ರೇಷನ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಇದೇ ರೀತಿ ಏನೇನು ಮಾಹಿತಿ ಬೇಕು ತಿಳಿಸ್ಕೊಡೋಣ ಇದ್ರ ಮೂಲಕ. ನೆಟ್ವರ್ಕ್ ತುಂಬ ಸ್ಲೋ ಇದೆ, ಅದಕ್ಕೋಸ್ಕರ loading late. Your Aadhaar card is been successfully downloaded. The Aadhaar letter video password will be 8 character combination of your first 4 letter of your name. ಅಂದರೆ ಡೌನ್ಲೋಡ್ ಆಗಿದೆ. The Aadhaar letter PDF password will be 8 character combination of first 4 letter of your name. 4 letter ಏನಿದೆ ಅದು 4 letter of your name in capital letters and year of birth. ಅಂದರೆ ನೇಮಲ್ಲಿ ನಾಲ್ಕು ಅಕ್ಷರ, ಜೊತೆಗೆ ನಿಮ್ಮ ಇಯರ್ ಆಫ್ ಬರ್ತ್ ಪಾಸ್ವರ್ಡ್ ಆಗಿರುತ್ತೆ. ಡೌನ್ಲೋಡ್ ಆಗಿರೋದು ನೋಡೋಣ. ನೋಡಿ, ಆಗಲೇ ಹೇಳ್ದಂಗೆ ಪಾಸ್ವರ್ಡ್ ಹಾಕೋಣ ಇದರಲ್ಲಿ.